Hi family, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ತುಂಬಾ ಯೂಸ್ಫುಲ್ ಆಗುವಂತಹ ಹೋಮ್ ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಎಸ್, ನಮಗೆಲ್ಲರ ಮನೆಯಲ್ಲೂ ಸಿಗುವಂತಹ ದಾಸವಾಳ ಹೂವನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಆರೋಗ್ಯಕರವಾದಂತಹ ಕೂದಲನ್ನು ಡೆವಲಪ್ಮೆಂಟ್ ಮಾಡ್ಕೋಬೋದು, ಈ ದಾಸವಾಳ ಹೂವನ್ನು ಯಾವ ರೀತಿ ಯೂಸ್ ಮಾಡಿಕೊಂಡು ಒಂದು ಅದ್ಭುತವಾದಂತಹ ಎಣ್ಣೆನ ಪ್ರಿಪೇರ್ ಮಾಡ್ಕೊಳ್ಳೋದು, ಇದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಫುಲ್ ವಿಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನಿಲ್ಲಿ ಒಂದು 10 ದಾಸವಾಳ ಹೂವನ್ನು ತಗೊಂಡು ಈ ದಾಸವಾಳವನ್ನು ಹಿಂದೆ ಮುಂದೆ ಎರಡು ಕಡೆಯೂ ಕೂಡ ಕ್ಲೀನ್ ಮಾಡಿಕೊಂಡು ಈ ರೀತಿಯಾಗಿ ಎತ್ತಿಟ್ಕೊಂಡಿದ್ದೀನಿ. ಇದರ ಜೊತೆಗೆ ಮನೇಲೇ ಸಿಗುವಂತಹ ಒಂದಷ್ಟು ಪದಾರ್ಥಗಳನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಅದೇನು ಅಂತ ಇವಾಗ ಹೇಳ್ತೀನಿ ಬನ್ನಿ. ಸಣ್ಣ ಈರುಳ್ಳಿ ಆದರೂ ಪರವಾಗಿಲ್ಲ, ದಪ್ಪ ಈರುಳ್ಳಿ ಆದರೂ ಪರವಾಗಿಲ್ಲ. ನಾ ಇಲ್ಲಿ ದಪ್ಪ ಈರುಳ್ಳಿನೇ ಸಣ್ಣ ಸೈಜಲ್ಲಿ ಇರುವಂಥದ್ದನ್ನು ತೊಗೊಂಡಿದ್ದೀನಿ. ಹಾಗೆ 3ರಿಂದ 4 ಸೊಪ್ಪಿನ ಎಲೆ, ಒಂದು ಅರ್ಧ ಸ್ಪೂನು ಮೆಂತ್ಯ. ಇವಾಗ ಎಣ್ಣೆನ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡ ಬೌಲನ್ನು ತೊಗೊಂಡಿದ್ದೀನಿ. ಈ ಎಣ್ಣೆನ ಪ್ರಿಪೇರ್ ಮಾಡಬೇಕಾದ್ರೆ ಸಣ್ಣ ಉರಿಲಿ ಸ್ಟವನ್ನು ಹಚ್ಕೋಬೇಕು. ಅದಾದಮೇಲೆ ಒಂದು ಸಣ್ಣ ಲೋಟದ ಅಳತೆಯಲ್ಲಿ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ನಾ ಇಲ್ಲಿ ಪ್ಯೂರ್ ಕೊಬ್ಬರಿ ಎಣ್ಣೆ, ಕೊಬ್ಬರಿಯಲ್ಲೇ ಮಾಡಿರುವಂಥ ಎಣ್ಣೆನ ತೊಗೊಂಡಿದ್ದೀನಿ. ಅದೇ ಅಳತೆಯ ಲೋಟದಲ್ಲಿ ಅರ್ಧ ಹರಳೆಣ್ಣೆನ ತಗೋಬೇಕು. ಅದನ್ನು ಕೂಡ ಇವಾಗ ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇವೆರಡನ್ನು ಕೂಡ ಒಂದು ಸ್ಪೂನಿನ ಸಹಾಯದ ಮೂಲಕ ಎರಡನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ಈ ಎಣ್ಣೆ ಸ್ವಲ್ಪ ಬಿಸಿಯಾದ ಮೇಲೆ ನಾನಿಲ್ಲಿ ಹಚ್ಕೊಂಡಿರುವಂತಹ ಈರುಳ್ಳಿನ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಸಣ್ಣ ಈರುಳ್ಳಿನೂ ಕೂಡ ಜಜ್ಜಿ ಹಾಕ್ಕೋಬೋದು. ಈರುಳ್ಳಿ ಎಣ್ಣೆ ಜೊತೆಗೆ ಮಿಕ್ಸ್ ಆಗ್ತಾ ಆಗ್ತಾ ಈ ರೀತಿಯಾಗಿ ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಒಂದು ಅರ್ಧ ಸ್ಪೂನದಷ್ಟು ಮೆಂತ್ಯನ ಹಾಕ್ಕೋಬೇಕು. ಇಷ್ಟನ್ನು ಕೂಡ ಚೆನ್ನಾಗಿ ಕೈಯಾಡ್ತಾ ಹೋಗಬೇಕು ಸ್ವಲ್ಪ ಹೊತ್ತು. ಈರುಳ್ಳಿ ಮೆಂತ್ಯ ಎರಡು ಕೂಡ ಎಣ್ಣೆ ಜೊತೆಗೆ ಮಿಕ್ಸ್ ಆಗ್ತಾ ಆಗ್ತಾ ಈ ರೀತಿ ನೊರೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಟೈಮಲ್ಲಿ ನಾವೇನು ತೊಗೊಂಡಿರ್ತೀವಿ ದಾಸವಾಳ ಹೂವು, ಕರಿಬೇವಿನೆಲೆ ಇಷ್ಟನ್ನು ಕೂಡ ಹಾಕೊಂಡ್ಮೇಲೆ ನೊರೆ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಸಣ್ಣ ಹುರಿಯಲ್ಲೇ ಇದನ್ನು ಕುದಿಸ್ಕೋಬೇಕು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಎಣ್ಣೆ ರೆಡಿಯಾಗಿದೆ ಅಂತ ಯಾವ ರೀತಿ ತಿಳ್ಕೊಬೋದು ಅಂತಂದರೆ, ದಾಸವಾಳ ಹೂವು ಫಸ್ಟ್ ಕಲರಾಗಿತ್ತು ಅಲ್ವಾ, ಇವಾಗ ನೋಡಿ ದಾಸವಾಳ ಹೂವು ಯಾವ ರೀತಿ ಕಪ್ಪು ಬಣ್ಣಕ್ಕೆ ತಿರುಗಿದೆ ಅಂತ. ಈ ರೀತಿ ಬಣ್ಣಕ್ಕೆ ಬಂದರೆ ಈ ಎಣ್ಣೆ ರೆಡಿ ಆಗಿದೆ ಆಲ್ರೆಡಿ ಅಂತ. ಸೊ ಇವಾಗ ಸ್ಟವನ್ನು ಆಫ್ ಮಾಡಬೇಕು. ಇವಾಗ ಈ ಎಣ್ಣೆ ರೆಡಿ ಆಗುವಂತಹ ಟೈಮಲ್ಲಿ ತುಂಬ ಪರಿಮಳವನ್ನು ಕೊಡುತ್ತೆ. ನೀವು ಮಾಡಬೇಕಾದ್ರೆ ಗಮನಿಸಿ, ಇದ್ರ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಈ ಎಣ್ಣೆನ ಒಂದು 5ರಿಂದ 10 ನಿಮಿಷ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಎಣ್ಣೆ ಬಂದಿದೆ, ನೀವು ನೋಡ್ಬೋದು. ಇವಾಗ ತಣ್ಣಗಾಗಿದೆ ಇವಾಗ ಎಣ್ಣೆ ಆಲ್ರೆಡಿ. ಇವಾಗ ಎಣ್ಣೆನ ಶೋಧಿಸ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಎಕ್ಸ್ಟ್ರಾ ಸಣ್ಣ ಬೌಲನ್ನು ತೊಗೊಂಡಿದ್ದೀನಿ. ಹಾಗೆ ಟೀ ಸೋಸುವಂತಹ ಜಾಲರಿನೂ ಕೂಡ ತೊಗೊಂಡಿದ್ದೀನಿ. ಇವಾಗ ಪ್ರಿಪೇರ್ ಆಗಿರುವಂತಹ ಎಣ್ಣೆನ ಎಲ್ಲನೂ ಕೂಡ ಶೋಧಿಸ್ಕೋಬೇಕು. ಈ ರೀತಿಯಾಗಿ ಒಂದು ಸ್ಪೂನ್ನ ಸಹಾಯದ ಮೂಲಕ ಈ ರೀತಿಯಾಗಿ ಮಾಡ್ಕೊಂಡ್ಮೇಲೆ ಈ ಎಣ್ಣೆನ ಯಾವುದೇ ರೀತಿ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಿಡ್ದೇನೆ ಒಂದು ಗಾಜಿನ ಲೋಟದಲ್ಲಿ ಶೇಖರಣೆ ಮಾಡಿ ಇಟ್ಕೋಬೇಕು. ನಾನಿಲ್ಲಿ ಒಂದು ಚಿಕ್ಕ ಗಾಜಿನ ಬಾಟಲನ್ನು ತಗೊಂಡು ನಾವು ಪ್ರಿಪೇರ್ ಮಾಡಿರುವಂತಹ ಎಣ್ಣೆ ಎಲ್ಲನೂ ಕೂಡ ಇದಕ್ಕೆ ಹಾಕ್ಕೊಂಡು ಶೇಖರಣೆ ಮಾಡಿ ಇಟ್ಕೋತಾ ಇದ್ದೀನಿ. ಕೂಡ ಇದೇ ರೀತಿ ಗಾಜಿನ ಬಾಟ್ಲ್ ಮೂಲಕ ಎಣ್ಣೆನ ಶೇಖರಣೆ ಮಾಡಿ ಇಟ್ಕೋಬೇಕು. ಈ ಎಣ್ಣೆನ ಮನೆಯಲ್ಲಿ ಇರೋರು ಎಲ್ಲರೂ ಕೂಡ ಯೂಸ್ ಮಾಡೋದ್ರಿಂದ ಕೂದಲಿನ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ಕೂಡ ಅದು ನಿವಾರಣೆ ಆಗುತ್ತೆ. ಡ್ಯಾಂಡ್ರಫ್ ಆಗಿರ್ಬೋದು, ಕೂದಲು ಉದುರುತ್ತಿದ್ದರೆ ಅದನ್ನು ಕೂಡ ನಿವಾರಣೆ ಮಾಡುತ್ತೆ. ಹಾಗೆ ಇಲ್ಲಿ ಕೂದಲು ಬರೋದನ್ನು ತಡೆಗಟ್ಟುತ್ತೆ. ಹೊರ್ಗಡೆಯಿಂದ ಎನಿ ಒಂದು ಕೊಬ್ಬರಿ ಎಣ್ಣೆನ ತಂದು ಯೂಸ್ ಮಾಡೋದು ಬದಲು ಈ ರೀತಿಯಾಗಿ ನಾವು ಆರೋಗ್ಯಕರವಾದಂತಹ ಎಣ್ಣೆನ ಮನೇಲಿ ಪ್ರಿಪೇರ್ ಮಾಡಿಕೊಂಡು ಆರೋಗ್ಯಕರವಾದ ಕೂದಲನ್ನು ಪಡೆಬೋದು ಅಲ್ವಾ? ಹಾಗಾದರೆ ಈ ಎಣ್ಣೆನ ನೀವು ಕೂಡ ನಿಮ್ಮ ಮನೇಲಿ ಪ್ರಿಪೇರ್ ಮಾಡ್ಕೊಳ್ಳಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಹೊಸ ರೆಸಿಪಿ ಜೊತೆಗೆ ನಾನು ನಿಮ್ಮ ಪ್ರೀತಿಯ ಅಂಜಲಿ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಕೂಡ ನಮ್ಮ ಚಾನಲ್ನ ಎಲ್ಲ ವಿಡಿಯೋನೂ ಕೂಡ ನೀವು ನೋಡ್ತಾ ಇರಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.